ಮೂರ್ನಾಲ್ಕು ಪದ್ಯ ಓದ್ತೇನೆ ಬೇಕು ಅಂತಂದ್ರೆ ಉಳಿದದ್ದು ತಾವು ಓದ್ಕೊಳ್ಬೇಕು ಅಂತ ಹೇಳ್ತೀನಿ. ಅದು ಒಂದೇ ಒಂದು ವಿಷಯ ನಾನು ಕವಿತೆಗೆ ಓದ್ತೀನಿ. ಯಾಕೆಂತ ಹೇಳಿದ್ರೆ ಆ ಪುಸ್ತಕದ ಬಗ್ಗೆ ನಾನು ಒಂದು ಇವರು ತಾವು ಕಲ್ಗುಡಿಯವರು ಹೇಳಿದ್ದಕ್ಕೆ ನಾನು ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟೆ. ಇದಕ್ಕೆ ನಾನೇನು ಕೊಡೋದಿಲ್ಲ, ಯಾಕೆಂದ್ರೆ ಅದು ಅಸಾಧು, ಮಾಡಬಾರ್ದು, ಮಾಡಲಿಕ್ಕೆ ಆಗೋದಿಲ್ಲ, ಮಾಡಬಾರ್ದು ಕೂಡ. ಒಂದೇ ಒಂದೇನು ಅಂದರೆ, ಬೇಂದ್ರೆ ಅವರು ಬದುಕಿದ್ದಾಗಲೂ ಕೂಡ ಅವರು ಹಿರಿಯರು ಹೇಳಿದಾಗೆ ಅವರು ಕೆಲವು ಕಡೆಗೆ ಕಠಿಣ ಪದದ ಅರ್ಥ ಕೊಡ್ತಾ ಇದ್ರು, ಆಮೇಲೆ ಕೆಲವು ಕಡೆಗೆ ಭಾವಸುಂದರ ಅದೇ ಆದರೆ ವಾಮನ ಬೇಂದ್ರೆಯವರು ಕೊಟ್ಟ ಹಾಗಲ್ಲ, ಅದನ್ನು ಅಷ್ಟು ವೈಯಕ್ತೀಕರಿಸಿ ಮತ್ತೆ ಅದನ್ನ ಎಂಥದೋ ಒಂದು ಬಹಳ ಒಂದು ಅಮೂರ್ತವಾದಂಥ ಆ ಅಧ್ಯಾತ್ಮಕ್ಕೆ ಅಧ್ಯಾತ್ಮ ಆಧ್ಯಾತ್ಮಿಕವಾಗಿರುವಂಥ ಅಧ್ಯಾತ್ಮದಲ್ಲಿ ಬಳಸುವಂಥ ಪದಗಳನ್ನು ಕೊಟ್ಟು, ಅಧ್ಯಾತ್ಮ ಜಿಜ್ಞಾಸೆಯಲ್ಲಿ ಅದನ್ನೆಲ್ಲ ಕೊಟ್ಟು ಅದಕ್ಕೆ ಬೇರೆ ಥರದ ವಿವರಣೆ ಕೊಟ್ಟು ಅದೆಲ್ಲ ಮಾಡ್ತಿರ್ಲಿಲ್ಲ ಅವರು. ಅಂದ್ರೆ ಬೇಂದ್ರೆಯವರು ಮಾಡ್ತಾ ಇದ್ರು. ಮತ್ತೆ ಅನೇಕ ಕಡೆ ನಮ್ಮಲ್ಲಿ ಕೆಲವು ಇನ್ನೊಂದು ಕೆಲವು ಬಗೆಯ ಸಮಯಗಳಿದ್ದಾವೆ, ಕೆಲವು ಥರದ ನಂಬಿಕೆಗಳು, ಮೂಢನಂಬಿಕೆ ಅಂತ ಕರಿತೀವಿ. ಏನು ಅಂದ್ರೆ ಕವಿ ಆ ಏನನ್ನು ಹೇಳಬಾರದು ನೋಡಿ, ಬೇರೆಯವರೆಲ್ಲ ಮಾಡ್ತಿರ್ಲಿಲ್ಲ, ಬೇಂದ್ರೆಯವರು ಮಾಡ್ತಾ ಇದ್ರು. ದಯವಿಟ್ಟು ಅವ್ರ ರೆಕಾರ್ಡಿಂಗ್ ಈಗಲೂ ಇದೆ. ಅವರು ಕೆಲವೊಮ್ಮೆ ಅದು ಅದು ಅಷ್ಟು ಸರಿಯಲ್ಲ ಅನ್ಸತ್ತೆ ನನಗೂ ಕೂಡ. ಆದ್ರೆ ಅವರು ತಮ್ಮ ಪದ್ಯವನ್ನು ಉಗುಳಿಸ್ತಾ ಇದ್ರು, ಹೇಗೆ ಓದಬೇಕು ಅನ್ನೋದನ್ನ ಹೇಳ್ತಾ ಇದ್ರು. ಇದು ಇದೆ. ಆದ್ರಿಂದ ನನಗೆ ಅದು ಬಹಳ ಏನು ಆ ಈಗ ಒಂದು ಬೇರೆ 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 ಅಂದ್ರೆ ಕವಿತೆಗಳು, ನೀವು ಹಲವು ಬಗೆಯ ಕವಿತೆಗಳಿರ್ತಾರೆ, ಹಲವು ಬಗೆಯ ಕವಿಗಳಿರ್ತಾರೆ. ಕೆಲವಕ್ಕೆ ನೀವು ನೋಡಿ ಈ ದಾರಿ ಹೀಗಿದೆ ಅನ್ನೋದನ್ನು ತೋರಿಸುವಂತ ಅಗತ್ಯ ಬೀಳ್ತದೆಯಾ ಅನ್ನೋದನ್ನ ನಾವು ನೋಡ್ಬೇಕು. ತೀರಾ ಮಡಿವಂತಿಕೆ ಇರಬಾರ್ದು ಈ ವಿಷಯ. ನಾವು ಅದೇ ಆ ಥರದ ಒಂದು ಒಂದು ರೀತಿಯ ಒಂದು ಒಂದು ದೃಷ್ಟಿಕೋನವನ್ನು ಮಾಡ್ಕೊಂಡ್ಬಿಟ್ಟಿದ್ವಿ, ಏನನ್ನೂ ಹೇಳ್ಬಾರ್ದು ಅನ್ನೋದು. ಅದು ನಮಗೆ ಅಷ್ಟು ಸರಿ ಅಲ್ಲ ಅನ್ಸುತ್ತೆ. ಅದಕ್ಕಾಗಿ ನಾನು ಟಿಪ್ಪಣಿಗಳು ಕೊಟ್ಟಿದ್ದೀನಿ, ನಾನು ಅದ್ರ ಬಗ್ಗೆ ಏನೋ ಹೇಳ್ಬೇಕು ಅಂತಿದ್ದೆ, ಅದನ್ನ ಬಿಡ್ತೇನೆ ನಾನು. ಯಾಕಂದ್ರೆ ಅವ್ರು ಹೇಳಿದ ಬಹಳ ಮುಖ್ಯವಾದ ಮಾತು, ಕಡೆಗೂ ಪುಸ್ತಕ ತನ್ನ ಬಲದ ಮೇಲೆ ತಾನೇ ನಿಲ್ಲಬೇಕು. ಮತ್ತೆ ನೀವು ಬಹಳ ಮುಖ್ಯವಾದ ಮಾತು ಹೇಳಿದ್ರಿ. ಆ ಅವನ್ನ ಕೂತ್ಕೊಂಡಿದ್ನಲ್ಲ ಒಬ್ಬ ಇಲ್ಲಿ, ಅದು ಇವಾಗ ಇಲ್ಲಿ ಬಂದಿದ್ದಾನೆ, ಅವನ ಎದುರುಗಡೆ ಕೂತ್ಕೊಂಡು ಮಾತಾಡ್ಬಾರ್ದು, ಅವನಾಗ್ಲೇ ಅವನು ಅಂದ್ರೆ ಅಂತ ಪರಿಸ್ಥಿತಿ ನಾನು ಉಂಟು ಮಾಡ್ಕೊಂಡಿದ್ದೀನಿ, ಮಾಡಬಾರ್ದು. ಖಂಡಿತ ನಿಜ, ಬಹಳ ಕರೆಕ್ಟ್. ಪಾಪ ಅವ್ರಿಗೆ ಕಷ್ಟ ಆಗ್ತದೆ, ನನಗೂ ಕಷ್ಟ ಆಗುತ್ತೆ. ಯಾಕೆ ಯಾರಿಗೂ ನನಗೆ ಆಕ್ಚುಲಿ ಏನಂದ್ರೆ ಕವಿತೆಗಳು ಬಿಟ್ಬಿಡ್ಬೇಕು, ಹೋಗು ಕವಿತೆ ಏನು ಬಿಡ್ಬೇಕಾದ್ರು. ಈಗ ಏನನ್ನು ಓದ್ಬೇಕು ಅಂತ ನೋಡ್ತಿದ್ದೇನೆ. ಸೂರ್ಯಶೋಧ ಅನ್ನುವ ಕವಿತೆ. ಸೂರ್ಯಶೋಧ. ಹತ್ತು ಜನ ಸೂರ್ಯನನ್ನು ಹಿಡಿಯ ಹೊರಟರು, ಹತ್ತು ಜನ ಸೂರ್ಯನನ್ನು ಹಿಡಿಯ ಹೊರಟರು, ಹೊತ್ತು ತಂದು ಎಲ್ಲೆಲ್ಲೂ ಬೆಳಕು ಹೊಳೆಯ ಹರಿಸಲೆಂದು ಆ ಮೂಲ ಬೆಳಕು ಕಡಲನ್ನೇ ತರಲು ಹೊರಟರು. ಹತ್ತು ಜನ ಬೆಳಕು ಕಡಲು, ಅವನ ಹೊಗರು ಕಣ್ಣ ತುಂಬಿ ಎದೆದುಂಬಿ ಮೊರೆದು ಮೊರೆದು ಹತ್ತು ಮೈ ಒಂದೇ ಮನ ಮೈತ್ರಿ ಮಂತ್ರ ಪಠಿಸಿ ನಂಬಿ ಕೈಗೆ ಕೈ ಚಾಚಿ ಹಿಡಿದು ಕತ್ತಲೆಯ ಘಟ್ಟವನ್ನು ಮೆಟ್ಟ ಹೊರಟರು.
ಹತ್ತು ಜನ, ಹತ್ತು ಮೈ, ಒಂದೇ ಮನ, ಬೆಳಕು ಕಡಲು. ಮೆಟ್ಟಿಲೇಳು ಮೆಟ್ಟಲಿಲ್ಲ, ಅಗೋ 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 ಅಗೋ, ಅಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ, ಮಿರ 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 ಮಿನುಗುತ ಕರಿ ಹೋರಿಘಟ್ಟ ಗುಮ್ಮುತ ಮರಿ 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 ಸೂರ್ಯರಂಥ ಮಿಣುಕು ಮಿಣುಕು ಹಾರುತ್ತಿದ್ದುವು. ಹತ್ತು ದಿಕ್ಕು, ನೂರು ಮಿಣುಕು, ಕಣ್ಣು ಮೀನ ಮಿಣುಕು ಕೊಕ್ಕೆ ಕಸಿದೊಯ್ದುವು. ಹತ್ತು ಜನ, ಹತ್ತು ಮೈ, ಹತ್ತು ಮನ, ಹತ್ತು ದಿಕ್ಕು, ನೂರು ಮಿಣುಕು. ಕಣ್ಣು ಮೀನೆದೆ ನದಿಯನ್ನು ಎಳೆದೊಯ್ಯಿತು, ಮೂಲಮಂತ್ರದ ನೆನಪು ಎಗರಿ ಹೋಯಿತು, ನಂಬಿಕೆಯ ಕೊರಳು ಹಿಸುಕಿ ಕೈಯ ಕೆಳೆಯು ತಪ್ಪಿತು, ಬೊಗಸೆ ಮಿಣುಕು ಬೆನ್ನು ಹತ್ತಿ ಮೂಲ ಬೆಳಕು ಕಡಲಿಗೆ ಕುರುಡಾದರು, ಮಿರಮಿರ ಮರಿಬೆಳಕು ಮಾಯೆ ಸೆಳೆದ ಗವಿಯ ಹೊಕ್ಕರು. ಹತ್ತು ಜನ ಕುರುಡರು, ಹತ್ತು ಮೈ, ಹತ್ತು ಮನ, ಹತ್ತು ದಿಕ್ಕು, ಹತ್ತು ಗವಿ, ನೂರು ಮಿಣುಕು. ಮೂಲ ಬೆಳಕು ಕಡಲು ಎಲ್ಲೋ ಮೊರೆಯುತ್ತಿರುವುದು. ಹಂಗಾಮಿ ಹಂಬಲ, ಹಂಗಾಮಿ ಹಂಬಲ, ಹಂಗಾಮಿಯಾಗಿರುವಂಥ ಹಂಬಲ. ಅದಕ್ಕೊಂದು ಅಂಕಿತ ಇದೆ. ಇವನಾರವ ಇವನಾರವ ಇವನಾರವಂದೆ ಇವನಾರವನೆಂದೆನಿಸದಿರಯ್ಯ ಬಸವಣ್ಣ. ಬಾರದೆ ನಿಮಗೆ ನಿಮ್ಮನ್ನು ನೀವೇ ಕೊಂದುಕೊಳ್ಳುವ ಹಂಗಾಮಿ ಹಂಬಲ, ಬಾರದೆ ನಿಮಗೆ ನಿಮ್ಮನ್ನು ನೀವೇ ಕೊಂದುಕೊಳ್ಳುವ ಹಂಗಾಮಿ ಹಂಬಲ. ನಾಳೆಯ ಕಟ್ಟುವ ಜಗನ್ನಾಟಕದ ತಾಲೀಮೆಂದು ಬಾರೋ ಬಾರೋ ನಾಟಕ ಕಟ್ಟುವ ಬಾರೋ ಎನ್ನುತ್ತ ಕೂದಲು ಸವರುವ, ಹೆಗಲಿಗೆ ಹೆಗಲನ್ನು ಕೊಟ್ಟೂ ಕೊಡದೆ ನಡೆಯುವ ಗಣಗಳ ಗಡಣದ ಗಾಂಪರಾಗಿ ಹುಸಿ ಹುರಿದುಂಬಿಸಿಕೊಳ್ಳುತ್ತ ಸುಮ್ಮನೆ ಭಾರ ರೆಕ್ಕೆಯ ದಿಕ್ಕು ತೋಚದೆ ಬಡಿವಾಗ ಬಾರದೆ ನಿಮಗೆ ಇಕ್ಕಿದ ಕದಗಳ ಹಿಂದಿನ ಗುಟ್ಟಿನ ಗೋಷ್ಠಿಗ ಅಮಾಯಕ ಕುರುಡು ಹೆಜ್ಜೆಯ ನಿಟ್ಟಾಗ ನಂಬಿದ ಪ್ರಮಥರ ಬಿಚ್ಚು ಮೋರೆಗಳೇ ಮುಷ್ಟಿಗಳಾಗಿ ಬಿಗಿದುಕೊಂಡು ಪರಿಪರಿ ಬದುಕುವ ತುಟಿಗಳೇ ದಕ್ಕನೆ ಹೊಲಿದುಕೊಂಡು ಕಿರುನಗೆ ಚೆಲ್ಲುವ ಕಣ್ಣುಗಳೇ ಎತ್ತೆತ್ತಲೋ ತಡಕಾಡುವಾಗ ಆ ಗುಮಾನಿ ಮೌನ ಒಲವಿನ ಕತ್ತನ್ನು ಹಿಸುಕಿ ಉಸಿರೇ ಕಟ್ಟಲು ಆಗಲೂ ಎಲ್ಲರೂ ಸರಿಸಮ ಸರಿಸಮ ಎಂದೇ ಸರಿಗಮ ಹಾಡಲು ಬೇಕಾದಾಗ ಬಾರದೆ ನಿಮಗೆ.
ಅವಮಾನದ ಸೈನೆಟ್ ಬಾಯೊಳಗೆ ಮತ್ತೆ ಮತ್ತೆ ಚಿಲ್ಲೆಂದಾಗ ಮತ್ತೆ ಮತ್ತೆ ಅನುಮಾನದ ಹುಳ ತಲೆಬುರುಡೆಯ ಹೊಕ್ಕು ಸಾವಿರ ಸಾವಿನ ಸುರಂಗ ಕೊರೆದು ಆತ್ಮದ ಹೊಟ್ಟೆಗೆ ಆಸಿಡ್ ಸಾಗರ ಹುಳಗಳ ಗಸಿಯ ಓಗರ ತುಂಬಿ ಥರ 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 ಕಂಪನದಲ್ಲೂ ಗಣದ ಹಗೆಗಳ ಕುಹಕವ ನೆನೆದು ಗುಣವೂ ಆಗದೆ ಕಂಕಣ ಕಟ್ಟಿದಿ ಬದ್ಧ ಕೈಗಳ ಹೊಸಕಿಕೊಳ್ಳುತ್ತ ಕಾಲಾಕೂಟವ ಕೊರಳಲ್ಲದು ಮಿಟ್ಟು ಗಣದ ಗಮ್ಯದ ನಾಟ್ಯದೆಡೆ ಮುನ್ನಡೆಯದೆ ಬೇಕಾದಾಗ ಬಾರದೆ ಕಾಮ್ರೇಡ್, ಬಾರದೆ ಕಾಮ್ರೇಡ್, ಬಾರದೆ ನಿಮಗೆ ನಿಮ್ಮನ್ನು ನೀವೇ ಕೊಂದುಕೊಳ್ಳುವ ಹಂಗಾಮಿ ಹಂಬಲ. ಕಲ್ಯಾಣದ ಹಾದಿಯಲ್ಲಿ ಅದು ಬೆಳಗ್ಗೆ ಫೋನಲ್ಲಿ ಮಾತಾಡುವಾಗ ಬಸವರಾಜ್ ಕಲ್ಗುಳಿಯವರು ಇಲ್ಲ ಅದೊಂದು ಪದ್ಯ ಓದಿ ಅಂತ ಹೇಳಿದ್ರು. ನಾನು ಹಿಂದೆಯೂ ಆ ಪದ್ಯ ಓದಿದ್ದೆ, ಅದನ್ನು ಈ ಸಲ ಓದಬಾರ್ದು ಅಂತಿದ್ದೆ ನಾನು, ಯಾಕೆಂದ್ರೆ ಹಿಂದೆ ಓದಿದ್ದೆ ಬಿಡುಗಡೆ ಆಗುವಾಗ. ಆದರೆ ಅವರು ಹೇಳಿದರು ಅದನ್ನು ಓದ್ತೇನೆ. ಕಲ್ಯಾಣದ ಹಾದಿಯಲ್ಲಿ ಎರಡು ಅಂಕಿತ ಇದೆ ಇದಕ್ಕೆ. ಸೋರುತಿಹುದು ಮನೆಯ ಮಾಳಿಗೆ, ಶಿಶುನಾಳ ಶರೀಫರ ಹಾಡಿನ ಒಂದು ಸಾಲು. ಸೋರುತಿಹುದು ಮನೆಯ ಮಾಳಿಗೆ ಅಜ್ಞಾನದಿಂದ ದಾರುಗಟ್ಟಿ ಮಾಡ್ಕೊಳ್ಳಿ. ದಾರು ಅಂದರೆ ಜನತೆ ತೊಲೆ, ನಾಟ ಚೌರಿನ ಕಟ್ಟಿದ್ರೆ ಅದು ತೊಲೆ. ಇನ್ನೊಂದು ಎಮ್ಮವರು ಬೆಸ ಎಮ್ಮವರು ಬೆಸಗೊಂಡರೆ ಶುಭಲಗ್ನವೆನ್ನಿರಯ್ಯ, ಬಸವಣ್ಣನವರ ಒಂದು ಕವಿತೆ ಒಂದು ಸಾಲು, ಅದು ಅಂಕಿತ. ಕಲ್ಯಾಣದ ಹಾದಿಯಲ್ಲಿ ಸೋರುತಿಹುದು ಮನೆಯ ಮಾಳಿಗೆ ಶಿಶುನಾಳ ಶರೀಫ, ಎಮ್ಮವರು ಬೆಸಗೊಂಡರೆ ಶುಭಲಗ್ನವೆನ್ನಿರಯ್ಯ ಬಸವಣ್ಣ. ನಂಬಿದ್ದೆ ನಾನು, ನಾವು ನಾವು ಜಗುವ ಸೆಳ್ಳು ಮುಳ್ಳು ಮೊಳೆ ಗಾಜುಚೂರುಗಳು ನಮ ನಮ್ಮ ಕರುಳ ಕಲಿತಕ್ಕೆ ಎಂದು, ಮನಮನೆ ಚಿಂದಿ ಚಿಂದಿ ದಾರುಗಟ್ಟಿ ಮಾಡ್ಪರಿಲ್ಲ ಎಂದು, ಒಳಗೆ ನರಳಬಹುದು ಹೊರಗೆ ಹೇಗೋ ಅರಳಿದಂತಿರಬಹುದು, ಮಾತು ಬೆಲ್ಲವಾಗಬಹುದು ಬೀರಬಹುದು ಕೊಂಚ ಕಂಪು, ಕಾಲ ನೂಕಬಹುದು ನೂಕಬಹುದು ಕಾಲ ಜನಪಥ ಕೆಂಧೂಳಿನಲ್ಲಿ ಕ್ರಾಂತಿಯ ಕಲ್ಯಾಣದತ್ತ ಎಂದು ಬಿಕ್ಕಂತೆ ನಮ ನಮ್ಮ ನರಕ ನಮ್ಮದು ಖಾಸಗಿ ಎಂದು. ಈ ಗರಿತೆ ನೋಡು ನೋಡಿ ನನ್ನಂಥ ನಿನ್ನನ್ನು ನಡೆದಾಡುವ ಗಾಯವಾಗಬಾರದು, ಒಳಗೆ ನೋವು ನಾಯ ಬಹಳ ಕಾಲ ಕೈದು ಮಾಡಿ ಸಾಕಬಾರದು, ಕತ್ತಲೆಯ ಮೂಕ ಊಳು ಯಾರಿಗೂ ಕೇಳಿಸಲು ಕೂಡದು ಎಂದು.
ಹಾಗೆ ಕಲ್ಯಾಣ ಯಾರಿಗೂ ದಕ್ಕದೆಂದು. ಹಾಗೆ ಎಮ್ಮವರ ಈ ಲಾಸ್ಯದ, ಈ ತಾಂಡವದ, ಈ ಕಾಲುಗಳ ಈ ಕಲ್ಯಾಣ ಪಯಣಕ್ಕೆ ಕೀವು ಹುಣ್ಣು ನಾವೇ ಆಗಬಹುದು. ನಮ್ಮ ರೌರವದ ರೇಗಿಸ್ಸು ಹುಚ್ಚು ಹರಿದು ಎಮ್ಮ ಅವರ ಕನಸ ನೀರಾಡಬಹುದು. ನಮ್ಮ ಊರು ಎಮ್ಮ ಅವರ ಈ ಮೂಲ ಮೇಳಗಾನಕ್ಕೆ ಮೂಕ ಮುಳುವಾಗಬಹುದು. ಬೆಸಗೊಂಡ ಶುಭ ಲಗ್ನಗಳ ಭಗ್ನ ಮಾಡಬಹುದು ಎಂದು. ಹೀಗೆ ಕಲ್ಯಾಣ ಯಾರಿಗೂ ದಕ್ಕದೆಂದು, ಹಾಗಾಗಿ ನರಕಗಳು ಖಾಸಗಿ ಅಲ್ಲ ಎಂದು. ಬಾ, ನರಕಗಳು ಖಂಡಿತ ಖಾಸಗಿ ಅಲ್ಲ. ಈ ಸೇವು ಹೋದ ನಾಲಿಗೆಯ ಏಕಾಕಿತನದಲ್ಲೂ ಎಲ್ಲ ಎಲ್ಲೆ ಮೀರಿ ಕೈಯ ಚಾಚಿರುವೆನಲ್ಲ. ಬಾ, ನರಕವೆರಡು ಕೂಡಿದಲ್ಲಿ ಸ್ವರ್ಗವೇ ನರಳಿ ಇಳಿದು ಬಾರದಿರಬಹುದು. ನರಕವೆರಡು ಕೂಡಿದಲ್ಲಿ ಸ್ವರ್ಗವೇನು ಅರಳಿ ಇಳಿದು ಬಾರದಿರಬಹುದು. ಆದರೆ ಆದರೆ ಕಲ್ಯಾಣ ಕಲ್ಯಾಣ ಕೊಂಚ ಹತ್ತಿರ ಎನಿಸಬಹುದು.
ಅಂಬೇಡ್ಕರ್ ಅವರ ಬೋಗುಣಿ ಬಗ್ಗೆ.
ಅದು ಅದು ನನ್ನೊಂದು ಸಣ್ಣ ಒಂದು ಏನಂದ್ರೆ ಅವೆರಡು ಎರಡು ಪದ್ಯ ಒಟ್ಟಿಗೆ ಓದಬೇಕು. ಮೋಹನದಾಸನ ಮೆಲುಕು ಮತ್ತು ಅವೆರಡು ಒಟ್ಟಿಗೆ. ಅವು ಒಂದು ರೀತಿ ಜಂಟಿ ಪದ್ಯಗಳು ಅಂತ ಓದ್ಬೋದಲ್ವ? ಮೋಹನದಾಸನ ಮೆಲುಕು. ಅದಕ್ಕೊಂದು ಸಣ್ಣ ಟಿಪ್ಪಣಿ ಇದೆ. ಆ ಅದಕ್ಕೊಂದು ಸಣ್ಣ ಒಂದು ಸಣ್ಣ ವಿವರಣೆ ಕೊಡ್ತೀನಿ, ಯಾಕೆ ಟಿಪ್ಪಣಿಗಳ ಅಗತ್ಯ ಬೀಳ್ತದೆ ಕೆಲವೊಮ್ಮೆ, ಒಂದು ಹಿನ್ನೆಲೆ ಅಂತೇಳಿ. ಅದು ಸಂದರ್ಭ ಅಲ್ಲ, ಭಾವ ಸಂದರ್ಭ ಅಲ್ಲ. ಕವಿತೆಗೆ ಏನೋ ಒಂದಷ್ಟು ಅದಕ್ಕೆ ಬೇಕಾಗಿರುವಂಥ ಮಾಹಿತಿಯನ್ನು ಕೊಡುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಕವಿತೆ ತನ್ನಲ್ಲಿ ತಾನೇ ಸ್ವಯಂ ಸಂಪೂರ್ಣ, ಸ್ವಯಂ ಪರಿಪೂರ್ಣ ಅಂತ ನಾವು ಅಂದುಕೊಳ್ಬಾರ್ದು. ಕವಿತೆ ಲೋಕದ ಬಗೆಗೆ ನಮ್ಮನ್ನು ನಮ್ಮನ್ನು ನಾವು ನೋಡ್ಕೊಳ್ಳೋಕೆ, ಲೋಕವನ್ನು ನೋಡೋದಕ್ಕೆ, ಮತ್ತೊಂದನ್ನು ನೋಡೋದಕ್ಕೆ, ನಮ್ಮ ನಮ್ಮ ಪ್ರಜ್ಞೆಯನ್ನು, ನಮ್ಮ ಆಲೋಚನೆಯನ್ನು, ನಮ್ಮ ಭಾವವನ್ನು ವಿಸ್ತರಿಸಿಕೊಡ್ ವಿಸ್ತರಿಸಬೇಕು. ಹಾಗೆ ಅದು ಕೆಲವು ಕಿಟಕಿಗಳನ್ನ ತೆರೀಬೇಕು. ಆ ಕಾರಣಕ್ಕಾಗಿ ಆ ಕವಿತೆಯಲ್ಲಿ ಅದು ಬಂದು ಕೂಡ ಸ್ವಲ್ಪ ಹಿಂದ್ಗಡೆ ಇನ್ನೊಂದು ಈ ಥರದ್ದಿದೆ ಅಂತ ಹೇಳಿ ಇದರಲ್ಲಿ ಅವರು ಹೇಳಿದ ಹಾಗೆ ಗಾಂಧೀಜಿ ಮತ್ತು ಇನ್ನ ಇನ್ನು ಹಲವು ಆ ಥರದವರನ್ನ ಈ ಜಾಹೀರಾತುಗಳೆಲ್ಲ ಬಳಸ್ಕೊಳ್ತಾರೆ. ಈ ಅಂತರ ಅಂತಾರಾಷ್ಟ್ರೀಯ ಬಹುರಾಷ್ಟ್ರೀಯ ಕಂಪನಿಗಳು ಅಂಥವ್ರನ್ನು ಕೂಡ ತಮ್ಮ ಆ, ಜಾಹೀರಾತು ಬಳಸ್ಕೊಳ್ತಾವೆ. ಯಾವ ಯಾವ ರೀತಿಯಲ್ಲಿ ವಿಡಿಯೋ ಫುಟೇಜ್ ಬಳಸ್ಕೊಳ್ತಾರೆ, ಚಿತ್ರಗಳನ್ನು ಬಳಸ್ಕೊಳ್ತಾರೆ, ಮಾತನ್ನು ಬಳಸ್ಕೊಳ್ತಾರೆ. ಆ ಬಗ್ಗೆ ಒಂದು ಹಿನ್ನೆಲೆ ಇದೆ. ಅದು ಪದ್ಯ ಓದಿದಾಗ ಗೊತ್ತಾಗುತ್ತೆ. ಅಲ್ಲಿ ಸೇಬು ಸಂಗಣಕ ಅಂತ ಬರ್ತದೆ. ಸಂಗಣಕ ಅಂದ್ರೆ ಕಂಪ್ಯೂಟರ್. ಅದು ಕೆಲವರು ಪಕ್ಕನೆ ಗೊತ್ತಾಗದೇ ಇರ್ಬೋದು. ನಾವು ಗಣಕ ಗಣಕ ಸಂಗಣಕ ಕಂಪ್ಯೂಟರ್. ಸೇಬು ಸಂಗಣಕ ಸಂಗಣಕ ಅಂದ್ರೆ ಸೇಬು ಆಪಲ್, ಸೇಬು ಸಂಗಣಕ ಆ ಬಗ್ಗೆ ಇದು ಇನ್ನೂ ಒಂದು, ಒಂದು ಇಟಾಲಿಯನ್ ಕಂಪನಿದು, ಒಂದು ಇನ್ನೊಂದು ಯಾವುದೋ ಕಂಪನಿದು, ಪೆನ್ ಕಂಪನಿದು ಈ ಥರದ್ದು ಬರ್ತದೆ. ಬಟ್ ಅದು ಇದೆ. ಮೋಹನದಾಸನ ಮೆಲುಗು ಅಂಕಿತ ಎಲ್ಲರೊಂದಾಗು ಮಂಕುತಿಮ್ಮನ ಕಗ್ಗ. ಎರಡು ಪದ್ಯದಲ್ಲಿ ಐದೈದು ಭಾಗ ಇದೆ. ಬೆರಳು ಮಾಡಿದ್ರೆ ಅದು ಮೊದಲನೇ ಭಾಗ, ಎರಡನೇ ಭಾಗ, ಮೂರನೇ. ಅವತ್ತು ಎಲ್ಲವೋ ಅನ್ನಿಸಿಕೊಂಡು ರೈಲು ಗಾಡಿಯಿಂದ ಹೊರಕ್ಕೆ ದೂಡಿಸಿಕೊಂಡು ಕಲ್ಲ ಮೇಲೆ ಬಿದ್ದಾಗ, ಆಗ ಆ ಕ್ಷಣದಿಂದ ಹಾಗೆ ನನಗೆ ಎಲ್ಲವೋ ಹೊರಗೆ ದೂರ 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 ಇರು ಅನ್ನೋದರ ಮೇಲೆ, ಆಗ ಆ ಕ್ಷಣದಿಂದ ಅಕರಾಸ್ತೆ ನನಗೆ ಅಯ್ಯ ಬಾ ಬಾ ಅವ್ವ ಒಳಕ್ಕೆ ಸನಿಹಕ್ಕೆ ಅನ್ನೋದರ ಮೇಲೆ. ಅವತ್ತು ಎಲ್ಲವೋ ಅನ್ನಿಸಿಕೊಂಡು ರೈಲು ಗಾಡಿಯಿಂದ ಹೊರಕ್ಕೆ ದೂಡಿಸಿಕೊಂಡು ಕಲ್ಲ ಮೇಲೆ ಬಿದ್ದಾಗ, ಆಗ ಆ ಕ್ಷಣದಿಂದ ಹಾಗೆ ನನಗೆ ಎಲ್ಲವೋ ಹೊರಗೆ ಹೊರಗೆ ದೂರ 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 ಇರು ಅನ್ನೋದರ ಮೇಲೆ, ಆಗ ಆ ಕ್ಷಣದಿಂದ ಅಕರಾಸ್ತಿ ನನಗೆ ಅಯ್ಯ ಬಾ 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 ಅವ್ವ ಒಳಕ್ಕೆ ಸನಿಹಕ್ಕೆ ಅನ್ನೋದರ ಮೇಲೆ. ಅದಾಗಿ ಬರೋದಿಲ್ಲ ಯಾರು, ಬೆದರುತ್ತಾರೆ ದಿರಿಸಿಗೆ ಡೌಲು ದೌಲತ್ತಿಗೆ ಅಂತಲೇ ನೀಗುತ್ತ ಬಂದೆ ನಿಧಾನ. ಸೂಟು ಬೂಟು ಲಾಭದ ಕಸುಬು ನಾಲಗೆ ತಲಬು, ಹೆಂಡತಿ ಹಾಸಿಗೆ ಹುಟ್ಟಿದ ಜಾತಿ ಹುದ್ದೆಯ ಆಸೆ ಮೋಹದ ಮಂಕು ನಾ ಹೆತ್ತಟ್ಟನ್ನೋ ಮಮತೆ, ಗದ್ದುಗೆ ಗತ್ತಿನ ಅಂಜಿಕೆ ನಚ್ಚದ ನಿಜದ ಹೆದರಿಕೆ. ಎಲ್ಲಕ್ಕಿಂತ ಹೆಚ್ಚು ಬಿಟ್ಟೆ ನೋಯಿಸಿದವರ ಮೇಲಿನ ಬೇಗೆ, ಬಿಟ್ಟು ಏನೂ ಇಲ್ಲದವರೊಳಗಾದೆ ಎಲ್ಲರೆಲ್ಲರ ತಿಮ್ಮನಾದೆ. ಅಥವಾ ಹಾಗಂದುಕೊಂಡೆ, ಕೊಂಚ ಬೀಗಿದೆ, ಬಳಿಕ ಸಿಗ್ಗಾದೆ, ಥೂನ ಕಡೆಗೊಂದು ದಿನ ಗುಂಡೇಟು ತಿಂದೆ, ಸತ್ತೆ, ಹಿಗ್ಗಿದೆ ಸಾವಿನಲ್ಲಿ. ಆಮೇಲೆ ಕುಗ್ಗಿದೆ, ಕುಗ್ಗಿ ಕುಗ್ಗುತ್ತ ಬಂದೆ. ದೂರ ದೂರ ದಾಟೋಕಾಗದ ಗಟಾರ ಜಾಟೆ ದೂರ ಇಟ್ಟು ಅವನ ಆ ಇಲ್ಲದವರ ಅವರ ಮುಂಡ ಮೋಚೋಕೆ ಅವರತ್ತ ಈ ಈಚೆಯಿಂದಲೇ ಐದು ಟೈಮಿಗೆ ಎಸೆಯಬೇಕಾದ ಎಕ್ಕ ಅವನು ಹುಸಿ ಸಂಕ ಅಷ್ಟೇ. ಅಷ್ಟು ಬಿಟ್ಟು ಅವನ ಹಾಗೆ ಇರ ಹೋಗುವವನೊಬ್ಬ ಮಂಕ ಎಬ್ಬಂಕ ಅಂತ ಅಗೋ ಅವರು ಅವರೇ ಅಗೋ ಅಲ್ಲೇ ಕುಂತವ್ರೆ ಅವರು ಅವರವರು ಅಲ್ಲೇ ಕುಂತವ್ರೆ ಅವರು ಅವರೆಲ್ಲ ಮೀಸೆ ಮರೆಯಲಿ, ಅದಿಲ್ಲದಿದ್ದರೆ ಹಾಗೆ ಮರೆಯಲಿ, ನಗತ ಆಡಿಕೊಳ್ಳೋದ ಕೇಳತಾ ಕೇಳತಾ. ಆಮೇಲೆ ಕುಗ್ಗಿದೆ, ಕುಗ್ಗಿ ಕುಗ್ಗುತ್ತ ಬಂದೆ.
ಕೇಳತಾ ಕೇಳತಾ ಇನ್ನೀಗ ಈಗ ಸತ್ತೆ ಮಗುದೊಮ್ಮೆ ಸೆಕ್ಸಿ. ಅವನು ಅವನ ಬತ್ತಲೆ, ಅವನ ಚರಕ, ಅವನ ಚಾಳೀಸ್, ಅವನ ಕೋಲ, ಅವನ ಜೋಡು ಸೆಕ್ಸಿ. ಅಪರೂಪ ಅಪರೂಪದೊಂದು ಚೀಸು. ತಳ್ಳೋಣ ಮಾಲು ಮಾಲಿನಲ್ಲಿ ಜಾಲ ಜಾಲದಲ್ಲಿ ಸೆಕ್ಸಿ ಸಿಂಪ್ಲಿಸಿಟಿ ಅಂತ ಗ್ರ್ಯಾಂಡ್ ಬ್ರ್ಯಾಂಡ್ ಮಾಡಿ ಸಿಟಿ ಸಿಟಿಯಲ್ಲೂ ಆ ಹ್ಯಾಪನ ಹೆಸರಲ್ಲಿ ಸೈತಾನ ಗಚ್ಚು ಬಿದ್ದ ಸೇಬು ಸಂಗಣಕ, ದುಡ್ಡು ದುಡ್ಡು ಹಳೆಯೋ ಬ್ಯಾಂಕು, ಕುಂದನದ ಮೊಬೈಲು, ಲಕ್ಷ ರೂಪಾಯಿ ಪೆನ್ನು, ಥರಥರ ಮಾಲಿನ ಜಾಹೀರು. ಸತ್ತಾಯಿತವನು ಅವನ ಹಿಂದವನ ಸ್ವರಾಜು ಮಾಡ್ತಾನೇನು. ಕುಂಪಣಿಗುಳಿದ ದೇಶಾವಳಿ ನೋಡತಾ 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 ಕೇಳತಾ ಅನ್ನಿಸುತ್ತೆ, ಸತ್ತವನಿಗೂ ಒಮ್ಮೊಮ್ಮೆ ಎಂಥ ತಿಮ್ಮನಿಗೂ ನನ್ನಂಥವನಿಗೂ ಈ ಕರ್ಮ ಬದಿಲ್ಲ. ಇದು ಕೋಟೆ, ಎರಡು ಕೋಟೆಗಳಿದೆ. ಟಿಪ್ಪಣಿಯಲ್ಲಿ ಹೇಳಿದ್ರು. ಎರಡನೇದು ಬಾಬಾ ಸಾಹೇಬರ ಬೋಗುಣಿ ಅಂಕಿತ. ಎಲ್ಲ ಮಲಗಳಿಗಿಂತಲೂ ಅಸಹ್ಯವಾದುದು ಅವಿದ್ಯೆ. ಧಮ್ಮಪದ ಮಲವರ್ಗ, ಬುದ್ಧನ ಧಮ್ಮಪದ ಮಲವರ್ಗ. ಇಲ್ಲಿ ಧಮ್ಮಚಕ್ರ ಅನ್ನೋ ಮಾತು ಬರುತ್ತೆ. ಧಮ್ಮಚಕ್ರ ಅಂದ್ರೆ ಧರ್ಮಚಕ್ರ, ಧರ್ಮಚಕ್ರ. ಆಮೇಲೆ ಸುಭಾಷ್ ಹೇಳಿದ ಹಾಗೆ ನವಯಾನ ಅಂದ್ರೆ ಬಾಬಾ ಸಾಹೇಬರು ಶುರು ಮಾಡಿದ ಬೌದ್ಧ ಪಂಥ, ಹೊಸ ಪಂಥ. ಆಮೇಲೆ ಮತ್ತು ಒಂದು, ಅದು ನಾನು ಇಲ್ಲಿ ಹೇಳಿಲ್ಲ, ಅದು ಅದು ಹೇಳಿದ್ರೆ ಒಳ್ಳೆಯದು ಅನ್ನೋ ಕಾರಣ ಹೇಳ್ತಿದ್ದೆ ಅಷ್ಟೇ. ಪ್ರತೀತ್ಯ ಸಮುತ್ಪಾದ ಅಂತ ಒಂದು ತತ್ವ ಇದೆ ಬೌದ್ಧದ್ದು. ಅಂದ್ರೆ ಯಾವ ಎಲ್ಲವೂ ಕ್ಷಣಿಕ, ಕ್ಷಣಭಂಗುರವಾದದ್ದು. ಒಂದರಿಂದ ಒಂದು ಹುಟ್ಟತ್ತೆ, ಒಂದು ಹುಟ್ಟತ್ತೆ, ಅದು ಹುಟ್ಟಿ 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 ಇನ್ನೊಂದನ್ನು ಹುಟ್ಟಾಕೋದು ಅಲ್ಲಲ್ಲೇ ಸತ್ತು ಹೋಗುತ್ತೆ. ಅಂದ್ರೆ ಒಂದು ಕ್ಷಣದಿಂದ ಇನ್ನೊಂದು ಕ್ಷಣ, ಒಂದು ಇನ್ನೊಂದು ಒಂದು ಕ್ಷಣ ಹೋಗಿ ಇನ್ನೊಂದು ಬರುತ್ತೆ, ಇನ್ನೊಂದು ಬರುತ್ತೆ, ಇನ್ನೊಂದು ಬರುತ್ತೆ. ಅದರಿಂದ ಅದರಲ್ಲಿ ಸಂಪೂರ್ಣವಾಗಿ ಅದು ಯಾವುದು ಕೂಡ ಶಾಶ್ವತವಾದದ್ದು, ಇಂಪರ್ಮನೆನ್ಸ್. ಆ ತತ್ವವನ್ನೇ ಬುದ್ಧ ಪ್ರತೀತ್ಯ ಸಮುತ್ಪಾದ ತತ್ವ ಅಂತ ಹೇಳಿ ಅದರ ಅದರ ಕನ್ನಡ ಅದನ್ನ ಕನ್ನಡ ನುಡಿಗಟ್ಟಿನಲ್ಲಿ ಕಡೆಗೆ ಒಂದು ಬರುತ್ತೆ. ಬಾಬಾ ಸಾಹೇಬರ ಬೋಗುಣಿ. ಬಿಕ್ಕೆಯ ಕೊಡು ಅಂತ ಬೋಗುಣಿನ ನನ್ನನ್ನೇ ಒಡ್ಡಿಕೊಂಡಿರುವುದು ಅನ್ನ ಬಟ್ಟೆಗಾಗಿ ಅಲ್ಲ, ಅಂತಸ್ತಿಗಾಗಿ ಅಲ್ಲ ಬಂತೆ, ಕೊಡು ಧನ ಕನಕ ಅಂತಲ್ಲ, ಬಂದೆ ನಿನ್ನಲ್ಲಿ ಬೇಡಿ ಮಹಾಬೋಧಿ ತಮ್ಮ ಬಿಕ್ಕೆ.
ಅದು ಆಗದು, ತರಾತುರಿಗೆ ತಕ್ಕದು ಅಂದೆಯ? ಸರಿ, ನಿಲ್ಲು, ನಾಡೆಲ್ಲ ಎಲ್ಲರಿಗೆ ಒಂದಿಷ್ಟು ಸುಬುದ್ಧಿ. ನಿಂತಿದ್ದೇನೆ ಇಲ್ಲಿ ಸೂಟು ಬೂಟು ಬಿಟ್ಟು ತುಂಡರಿವೆಯಲ್ಲಿ ಬೇಡುತ್ತಾ ಎಲ್ಲ ಎಲ್ಲವುದರ ಶುದ್ಧಿ. ಇಣುಕಲಿ ತಮ್ಮ ತಮ್ಮ ಎದೆಯೊಳಕ್ಕವರು ಇಳಿಯಲಿ, ಬಾಚಿ ತೆಗೆಯಲಿ ತಮ್ಮ ತಮ್ಮವರ ಕೂಡಿಟ್ಟ ಹೇಲ. ಕಾಣಲಿ ಕಸರು ಕಾಯಿಲೆಯ ಎಂಥ ಬಂಡಸಾಲೆಯದು, ಗುಣಿಸಿ ಅರೆದು ಮದ್ದು ಕೊಟ್ಟುಕೊಳ್ಳಲಿ. ಮಣ್ಣುಗೂಡಿಸಲಿ ಅದನ್ನು ಬಳಿಕ ನೆಲ ಹಸನು ಮಾಡಲಿ, ಬಿತ್ತಿ ಬೆಳೆದು ತೆಗೆಯಲೆಲ್ಲರಿಗೆ ನಿನ್ನ ಬೋಧದ ಫಸಲ. ಒಡ್ಡಿಕೊಂಡೆ ಹಾಗೆ ಆವತ್ತು ಬಾಗಿ ಐನೂರು ಸಾವಿರದಲ್ಲೊಬ್ಬನಾಗಿ ಬೋಗುಣಿಯ ಕೊತ್ತೆ ನಾಡಿನೆಲ್ಲರ ಕೈಗೆ ಹಾರೈಸಿದೆ, ಅಗುಳು ಕಾಣದೇನೆ ಸಂದು ಹೋದೆ. ಬಿತ್ತು ಬಳಿಕ ಕಂಡಿತೊಂದಗುಳು ಆಗೀಗ ಇನ್ನೆಷ್ಟೋ ಮಣ್ಣು ಪಾಲು. ನೆಟ್ಟನಿಲ್ಲದ ಬಗೆ ಸೊಟ್ಟನೆಯ ಬೊಗಸೆ ವಾರ ಹಿಡಿದ ಬೋಗುಣಿ ತಪ್ಪು ಬಂಧನದ್ದೇ. ಅಗೋ ಆ ಮೇಲಿನವರ ಮುಂದಾಳುಗಳು ನನ್ನವರ ಈ ಕೆಲವು ಗುರುಕಾರರು ಎಲ್ಲ ಬಿಟ್ಟವರು ಒಟ್ಟಿಬ್ಬರು. ಕೈ ಎಡವೋ ಬಲವೋ ಲೆಕ್ಕ ಹಾಕಿ ಹಾಕಿ ಮುಳ್ಳಿಲ್ಲದ ತಕ್ಕಡಿ ತಪ್ಪು ಬೇಕೆಂದೇ ತೂಗುವವರು. ಚಪ್ಪಾಳೆ ತಟ್ಟೋಕೆ ಕೂಡಬೇಕೆರಡು ಅನ್ನೋದ ಮರೆತವರು. ದಮ್ಮ ಪದ ತುಳಿಯೋಕೆ ದಮ್ಮ ಚಕ್ಕ ತಿರುವೋಕೆ ದಮ್ಮು ಸಾಲದಾಗಿ ಭೋಗದ ಆಸೆಯ ಹೋರು, ಬೋಧವಿಲ್ಲದ ಬದಲು ಬೋಧಿಯಿಲ್ಲದ ಸಮತೆ ಅಷ್ಟೇ ಸಾಕಾಗಿ ಮೆರೆದಿದೆ ಅವಿದ್ಯೆ. ನನ್ನ ಪೆದರು ಬೊಂಬೆ ಮುಂದಿಟ್ಟು ಢಾಳು ಢಾಳು. ಕಾಡೋದು ಅದೇ ಅವಿದ್ಯೆ. ದಮ್ಮದಿಕ್ಕೆ ಹೊರಗೆ ಕೈಯೊಡ್ಡಿ ಬೇಡಿದರೆ, ಇಲ್ಲ ಲೇಬಲ್ಲು ಹಚ್ಚಿ ಹಚ್ಚಿಕೊಂಡು ಮೇದು ಕುಟ್ಟಿ ಅರಚಿದರೆ ದಕ್ಕುತ್ತೆ ಅನ್ನೋದು. ಸೂಟಿನಲ್ಲಿ ಬಂದಿ ಮಾಡಿ ನನ್ನ ದೇವರು ಎದೆ ಗಮಕಿಸಿದ ಆ ಹೊತ್ತಿಗೆ ದೇವವಾಕ್ಕು ಅನ್ನೋದು. ಆರೋ ಮೊದಲು ಅಡರಿ ಅಡರಿ ಉರಿದು ಅರಸಿ ಬೆಳಗಿದ ಜೀವ ಬೇಡಿದ್ದೇನೋ, ತೊಟ್ಟ ದೊಡ್ಡಿದ್ದೇನೋ, ಯಾಕೆ, ಯಾರಲ್ಲಿ, ಯಾರಿಗಾಗಿ ಮರೆಯಾಗಿ ಹೋಯಿತೋ? ದೇವರಲ್ಲ ಅಲ್ಲ ಅಲ್ಲ ದೇವವಾಕ್ಕು. ಸೂಟು ಆಯಿತು ಅಂದಿಗೆ, ಇಂದಿಗಲ್ಲ. ಇನ್ನೀಗ ಇನ್ನೀಗ ಕೆದಕಿಕೊಳ್ಳದೆ ಪಸೆ ಹರಿಯಿಸಿ ಇನ್ನೂ ಒಳಗೆ ಒಳತೋಟಿಯಿಂದ ಬೋಧಿ ಪಡಕೊಳ್ಳದೆ ಆಗದು ಹೊಸತು ನಡಿಗೆ ನವಯಾನ ಆಗುವುದು.
ಒಂದರಿಂದೊಂದಾಗುತ್ತಿರುತ್ತಿಲ್ಲವಾಗುತ್ತಾ ಹೋಗುವುದು ತಿಳಿದುದು ಅನಿಸುತ್ತೆ ಒಮ್ಮೊಮ್ಮೆ ನನಗೂ ನನ್ನಂಥವನಿಗೂ ಕಡೆಗೆ ಇರೋದು ಉಳಿಯೋದು ದುಃಖವೇ ಏನೋ. ಅಷ್ಟೇ, ನಾನು ಇನ್ನು ಸಾಕು ಅಂತ ಕಾಣುತ್ತೆ. ಅಂದ್ರೆ ಆಕ್ಚುಲಿ ಇನ್ನೊಂದು ಯಾವುದೋ ಒಂದು ಹಾಡು, ನಾಟಕಗಳ ಹಾಡುಗಳದ್ದು ಯಾವ್ದಾದ್ರು ಒಂದಾದ್ರೂ ಓದ್ಬೇಕು ಅಂತಿದ್ದೆ. ಅದು ಯಾರು ಸಮಯ ಇದೆ, ಯಾರಾದ್ರೂ ಒಬ್ರು ಓದಿ ಅಂತ ಏನೋ ಸ್ವಲ್ಪ ಧೈರ್ಯ ಕೊಟ್ಟು ಓದ್ಬಿಡ್ತೀನಿ, ನಿಲ್ಲಿಸ್ಬಿಡ್ತೀನಿ, ಸಾಕು.